ಶೋ ಮಾಡ್ತಾ ಇದ್ದೀನಿ. Co-ord set variety, co-ord set ಅಂತ ಯಾವುದು ಫ್ಯಾನ್ಸಿ ಡೈಲಿ ವೇರ್ ಟೋಟಲ್ ಐಟಮ್ಸಲ್ಲಿ ಈ ವಿಡಿಯೋಲಿ ನಾನು ನಿಮಗೆ ಶೋ ಮಾಡ್ತೀನಿ. ರಿಯೋನ್ ಮೆಟೀರಿಯಲ್ ಫ್ಯಾಬ್ರಿಕ್ ಚಲೋ ಬರ್ತದ, ಕ್ವಾಲಿಟಿ ಬ the best quality ಏನು ಹೇಳ್ತೀನಿ. ಎಲ್ಲದು ನಿಮಗೆ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಬರ್ಬೋದು. ಈ ಸ್ಕ್ರೀನ್ ಶಾಟ್ ತಗೋರಿ. ನಮಸ್ಕಾರ, welcome back to Aruna Textile factory outlet. Friends, ಈ ವಿಡಿಯೋಲಿ ನಾನು ನಿಮಗೆ ಶೋ ಮಾಡ್ತಾ ಇದ್ದೀನಿ Co-ord set variety. Co-ord set ಅಂತ ಯಾವುದು ಫ್ಯಾನ್ಸಿ ಡೈಲಿ ವೇರ್ ಟೋಟಲ್ ಐಟಮ್ಸಲ್ಲಿ ಈ ವಿಡಿಯೋಲಿ ನಾನು ನಿಮಗೆ ಶೋ ಮಾಡ್ತೀನಿ. ಆ್ಯಂಡ್ ಯಾರಾಯಿತು ಈ ವಿಡಿಯೋಲಿ ಫಸ್ಟ್ ಟೈಮ್ ನೋಡ್ತಿದ್ರು, ಈ ವಿಡಿಯೋ ಒಂದು ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದರೆ ನಮ್ಮ ತೇಲಿ ಒನ್ ವೀಕಲ್ಲಿ ನ್ಯೂ ಡಿಸೈನ್ಸ್ ಬರ್ತಾ ಇರ್ತಾವೆ, ಆ ಥರ ನಾನು ಅಪ್ಡೇಟ್ ನಿಮಗೆ ಕೊಡ್ತಾ ಇದ್ದೀನಿ. ಆ್ಯಂಡ್ ಹೊಸ ಬಿಸ್ನೆಸ್ ಸ್ಟಾರ್ಟಪ್ ಮಾಡ್ತೀರಾ ಅಂದರೆ ಮಿನಿಮಮ್ ನೀವು ಕಮ್ಮಿಯಲ್ಲಿ ಕಮ್ಮಿಯಲ್ಲಿ ಓನ್ಲಿ ಇಪ್ಪತ್ತೈದು ಸಾವಿರ ಇಂಚಲ್ಲಿ ನೀವು ಹೊಸ ಬಿಸ್ನೆಸ್ ಅನ್ನೋದು ಸ್ಟಾರ್ಟ್ ಮಾಡ್ಬೋದು. ಅದು ಫುಲ್ ಗ್ಯಾರಂಟಿ, ಫುಲ್ ಸಪೋರ್ಟು ನಮ್ಮ ಅರುಣಾ ಟೆಕ್ಸ್ಟೈಲ್ದು ಇರ್ತದೆ. ಲೇಟ್ ಮಾಡ್ಬೋದು. ನಾವು ಕಲೆಕ್ಷನ್ ನೋಡ್ತಿದ್ದಾರೆ. ಈ ಥರ ನಿಮಗೆ ಕಾರ್ಡ್ ಸೆಟ್ ವೆರೈಟಿ ಫ್ರಾಕ್ ಟೈಪಲ್ಲಿ ಬರ್ತಾ ಇದ್ದಾರೆ ಕಲೆಕ್ಷನಲ್ಲಿ. ರಿಯಾನ್ ಮೆಟೀರಿಯಲಲ್ಲಿ ಫ್ಯಾಬ್ರಿಕ್ ನೋಡ್ತೀರಾ ಅಂದರೆ ರಿಯಾನ್ ಮೆಟೀರಿಯಲ್ ಬರ್ತದೆ ಫ್ಯಾಬ್ರಿಕ್ಕು. ಟೂ ಪೀಸಲ್ಲಿ ಫ್ಯಾನ್ಸಿ ಕಲೆಕ್ಷನ್ ಆ್ಯಂಡ್ ಡೈಲಿ ವೇರ್ದು ಎಲ್ಲ ಟೋಟಲ್ ನಾನು ಇದ್ದಾಗೆ ಶೋ ಮಾಡ್ತೀನಿ. ಈ ಸ್ಕ್ರೀನ್ ಶಾಟ್ ತಗೋರಿ, ಈ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ನಮ್ಮ ಕರ್ನಾಟಕ ಅವ್ರದ್ದೇ ನಂಬರು ತುಂಬ ನಿಮಗೆ ಗೈಡ್ ಅನ್ನೋದು ಪ್ರೊವೈಡ್ ಮಾಡ್ತಾರೆ. ಈ ಥರ ನೆಕ್ಸ್ಟ್ ಆರ್ಟಿಕಲ್ ನೋಡ್ತೀರಾ ಅಂದರೆ ಕಾಟನ್ ಮೆಟೀರಿಯಲ್ಲಿ, ಪ್ಯೂರ್ ಕಾಟನ್ ಮೆಟೀರಿಯಲಲ್ಲಿ ನಿಮಗೆ ಕಾರ್ಡ್ ಸೆಟ್ ಬರ್ಬೋದು. ಇದ್ದಾಗ ನಿಮಗೆ ಸೈಜ್ ಬರ್ತದೆ M L X L double X L ಈ ಥರ ನಿಮಗೆ ಸೈಜ್ ಅನ್ನೋದು ಪ್ರೊವೈಡ್ ಮಾಡ್ತೀನಿ. ನೆಕ್ಸ್ಟ್ ಡಿಸೈನ್ ನೋಡ್ತೀರಾ ಅಂದರೆ ಇಲ್ಲಿ ನಮ್ಮ ತೇಲಿ direct five thousand sample only ನಿಮಗೆ ಕಾರ್ಡ್ ಸೆಟಲ್ಲಿ ನೋಡೋಕ್ಕೆ ಸಿಗ್ತವೆ. ಹೌದು ಫ್ರೆಂಡ್ಸ್, ಇವೆಲ್ಲ ನಿಮಗೆ ನೋಡ್ತೀರಾ ಅಂದರೆ ರಿಯಾನ್ ಮೆಟೀರಿಯಲ್ಲಿ ಫ್ಯಾಬ್ರಿಕ್ ಚಲೋ ಬರ್ತದೆ, ಕ್ವಾಲಿಟಿ ಬ the best quality ಏನು ಹೇಳ್ತೀನಿ, ಫುಲ್ ಗ್ಯಾರಂಟಿ ಮೆಟೀರಿಯಲು. ಈ ಥರ ನಿಮಗೆ ಡಿಸೈನ್ ವೈಸ್ ಬೇಕಂದರೆ ಕಾರ್ಡ್ ಸೆಟ್ ವೆರೈಟಿ ಟೋಟಲ್ ನಿಮಗೆ ಓನ್ಲಿ ಟೂ ಪೀಸ್ಗಲ್ಲಿ ಕಲೆಕ್ಷನ್ ಸಿಗ್ತದೆ. ಕಲರ್ ನಿಮಗೆ ಒಂದು ಕಲರ್ ಬರ್ತದೆ, ಸೈಜು ನಿಮಗೆ M L X L double X L ಅಲ್ಲಿ ಸೈಜ್ ಅನ್ನೋದು ಡಿಫ್ರೆಂಟ್ ಬರ್ತದೆ. ಈ ಥರ ಇನ್ನೊಂದು ವ್ಯಾಟಿಕಲ್ ನೋಡ್ತೀರಾ ಅಂದರೆ ಎಲ್ಲದು ನಿಮಗೆ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಬರ್ಬೋದು. ಈ ಸ್ಕ್ರೀನ್ ಶಾಟ್ ತಗೋರಿ, ಈ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಪಿ ಡಿ ಎಫ್ ಫೈಲ್ ಅವರೇ ಕೊಡ್ತಾರೆ. ಆ್ಯಂಡ್ ಓನ್ಲಿ ಟೂ ಪೀಸ್ ಅಲ್ಲ, ನಮ್ಮ ತಲ್ಲಿ single kurti, two piece, three piece co-ord set variety total. ಈ ಥರ ನೋಡ್ತೀರಾ ಅಂದರೆ ಡಮ್ಮಿಯಲ್ಲಿ ನಿಮಗೆ ಫ್ರಾಕ್ ಟೈಪಲ್ಲಿ ಇಲ್ಲಿಗೆ ತ್ರೀ ಪೀಸ್ ಕಲೆಕ್ಷನ್ ಫ್ಯಾನ್ಸಿ ಕಲೆಕ್ಷನಲ್ಲಿ ಬುಟಿಕ್ ಟೇಸ್ಟಲ್ಲಿ ನೀವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ. ಈ ಥರ ವೆರೈಟಿ ಇಟ್ಕೋರಿ ನಿಮ್ಮ ಶಾಪಲ್ಲಿ, ನಿಮ್ಮ ಬಿಸ್ನೆಸ್ಸಲ್ಲಿ ತುಂಬ ನಿಮಗೆ ಶಾಪಲ್ಲಿ ನಿಮ್ಮದು ಗ್ರೋತ್ ಅನ್ನೋದು ಬರ್ತದೆ. ಹೌದು ಫ್ರೆಂಡ್ಸ್, ಕಸ್ಟಮರ್ ಭೀ ರಸ್ ಐತೆ. ಆ್ಯಂಡ್ ಇಲ್ಲಿ ನೋಡ್ತೀರಾ ಅಂದರೆ ಟೋಟಲ್ ನಿಮಗೆ ನಮ್ಮ ಸೆಕ್ಷನ್ ಕೌಂಟರ್ ಓನ್ಲಿ ಕಸ್ಟಮರ್ ಭೀ ಕಂಟಿನ್ಯೂಗ ಬರ್ತದೆ. ಆನ್ಲೈನ್ ಪರ್ಚೇಸ್ ಮಾಡ್ಬೋದೈತೆ. ಈ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ವೀಡಿಯೋ ಕಾಲಿಂಗ್ ಸೆಲೆಕ್ಷನ್ ಭೀ ಆಗ್ತದೆ. ಹೌದು ಫ್ರೆಂಡ್ಸ್, ವೀಡಿಯೋ ಕಾಲಿಂಗ್ ಸೆಲೆಕ್ಷನ್ ಭೀ ಆಗ್ತದೆ. ಸಿ ಔಟ್ ಬಿ ಆಪ್ಷನ್ ಐತೆ. ಓನ್ಲಿ ಟಕ್ ತರ್ಟಿ ಪರ್ಸೆಂಟ್ ಟೋಕನ್ ಪೇಮೆಂಟ್ ಐತೆ, ಕೊಡ್ಬೋದು ಸ್ಟಾರ್ಟಿಂಗಲ್ಲಿ. ಈ ಥರ ಯೂನಿಕ್ ಡಿಸೈನ್ಸ್ ನೋಡ್ತೀರಾ ಅಂದರೆ daily wear item cotton material ಬರ್ತದೆ. ಓನ್ಲಿ ನಮ್ಮ ತೇಲಿ ಒನ್ ಏಯ್ಟಿ ಫೈವ್ ರುಪೀಸಲ್ಲಿ ಕೋರ್ಸೆಟ್ ವೆರೈಟಿ ಅನ್ನೋದು ಸ್ಟಾರ್ಟಿಂಗ್ ಆಗ್ತದೆ. ಹೌದು ಫ್ರೆಂಡ್ಸ್, ವೆರೈಟಿ ನೋಡ್ತೀರಾ ಅಂದರೆ ಇನ್ನೂ ತುಂಬ ಕಲೆಕ್ಷನ್ ಇದೆ ನಮ್ಮ ತಲೆ. ಪ್ಯೂರ್ ಕಾಟನ್ ಮೆಟೀರಿಯಲಲ್ಲಿ ಈ ಥರ ನಿಮಗೆ ಫ್ಯಾನ್ಸಿ ಕಲೆಕ್ಷನ್ ಬೇಕಾದರೆ ಆ ಥರ ಭೀ ನಮ್ಮ ತಲೆ ಅವೈಲೇಬಲ್ ಆಗೈತೆ. ಫ್ಯಾಕ್ಟ್ರಿ ರೇಟಲ್ಲಿ ನಿಮಗೆ ಇವೆಲ್ಲ ಕೊಡ್ತೀವಿ. ಹೌದು, ಹೋಲ್ಸೇಲ್ ಟು ಹೋಲ್ಸೇಲ್ ಕೆಲಸ ಇರ್ತದೆ. ಯಾವ ಪ್ರಾಡಕ್ಟ್ ನೀವು ತಗೊಂಡ್ರಿಗೆಲ್ಲ ಟೋಟಲ್ ನಿಮಗೆ ಸೆಟ್ ವೈಸ್ ಕಲೆಕ್ಷನ್ ತಗೊಳ್ಬೇಕು. ಸೆಟ್ ವೈಸ್ ಒಂದು ಬಂದ್ಗೆ ಓನ್ಲಿ ನಿಮಗೆ ಫೋರ್ ಪೀಸ್ ಸೆಟ್ ಅನ್ನೋದು ಕಂಪಲ್ಸರಿಗೆ ಬರ್ತದೆ. ಈ ಥರ ಡಿಸೈನ್ಸ್ ನೋಡ್ತೀರಾ ಅಂದರೆ ನೋಡಿ, ಪ್ಯೂರ್ ಕಾಟನ್ ಮೆಟೀರಿಯಲಲ್ಲಿ ಒಳಗೆ ನೋಡ್ತೀರಾ ಅಂದರೆ ಸೈಡಲ್ಲಿ ನಿಮಗೆ ಪಾಕೆಟ್ ಬಿ ಐತೆ. ನೆಟ್ಟಲ್ಲಿ ನಿಮಗೆ ಡಿಸೈನ್ ಪ್ರೊವೈಡ್ ಮಾಡಿರುವ ಈ ಥರ ಯೂನಿಕ್ ಡಿಸೈನ್ಸ್, ಯೂನಿಕ್ ಕಲರ್ಸ್ ನಿಮಗೆ ಬೇಕಾದರೆ, ಇನ್ನೂ ವೆರೈಟಿ ಇನ್ನೂ ಡೀಟೇಲ್ ನಿಮಗೆ ಬೇಕಾದರೆ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಇನ್ನೂ ವೆರೈಟಿ ನೋಡ್ತೀರಾ ಅಂದರೆ ಸೇಮಲ್ಲಿ ಈ ಥರ ಯೂನಿಕ್ ಡಿಸೈನ್ಸ್ ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಐತೆ. ಎಲ್ಲಾದರೂ ನಿಮಗೆ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಬರುತ್ತೆ. ವೆರೈಟಿ ನೋಡ್ತೀರಾ ಅಂದರೆ ಈ ಥರ ನೋಡಿ, ಕಾರ್ಡ್ ಸೆಟ್ ವೆರೈಟಿ ಇವಾಗ ತುಂಬ ನಿಮಗೆ ಕಂಟಿನ್ಯೂಗ ಸೇಲ್ ಐಟಮ್ಸ್. ಈ ಥರ ಫ್ಯಾನ್ಸಿ ನಿಮಗೆ ವರ್ಕಲ್ಲಿ ಬೇಕಾದರೆ ವರ್ಕಲ್ಲಿ ಭೀ ಅವೈಲೇಬಲ್ ಐತೆ. ಇನ್ನೇನು ಫ್ರೆಂಡ್ಸ್, ಈ ಥರ ಇನ್ನು ಈ ವಿಡಿಯೋಲ್ಲಿ ನಿಮಗೆ ಹೆಂಗೆ ಅನಿಸ್ತದೋ ಕಾಮೆಂಟ್ಲಾಗಿ ಬರ್ಕೋಸಿ ನಿಮಗೆ ಹೆಂಗೆ ಅನಿಸ್ತದೆ ಅಂತ. ಈ ಥರ ಯೂನಿಟ್ ನಿಮಗೆ ಬೇಕಾದರೆ ಸೂರತ್ gujrat ಗೆ ಬರ್ಬೋದು. ಇನ್ನು ಈ ಥರ ಆರ್ಟಿಕಲ್ ನಾನು ತಗೊಂಡು ಬರ್ತಾ ಇದ್ದೀನಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.